ಸಾಹೇಬ್ರ, ಕೇಳ್ಬೇಕಲ್ಲ ನೀವು. ಆಬ್ಸೆಂಟ್ ಯಾರ್ಯಾರ ಅವ್ರದ್ದು ಆಬ್ಸೆಂಟ್ ಹಚ್ಬೇಕಲ್ಲ, ವಿಡಿಯೋ ಬೇಕಲ್ಲ. ಮತ್ತು ನಾಳೆ ನೀವು ನಮ್ಮ ಮ್ಯಾಗ ಆ್ಯಕ್ಷನ್ ತೊಗೊಂಡ್ರೆ ನಾ ಏನು ಹೊಯ್ಕೊಳ್ಳಿ. ಮಾನ್ಯ ಸದ್ಯ ಇಲ್ಲೇ ಪಂಚಾಯತಿ ಮುಂದೆ ಹೊಡೆದ್ರಿ, ಬೇಕಿಲ್ಲ ನನಗೆ. ಹ್ಞೂ, ಪಂಚಾಯತಿ ಮುಂದೆ ಹೊಡೆದ್ರಿ. ನಿಮ್ಮಲ್ಲಿ ಅಂತ CCTV ಇಲ್ಲ.
ಬಿಡ್ರಿ ಅದು ಮೊದಲ.
ಫೋನ್ ಹಚ್ಚಿರಿ ಸರ್ಗೆ, ಅದಕ್ಕೆ ಅಂದ್ರೆ ಏನು?
ಬಿಡ್ರಿ ಮೊದಲ. ಇದು ಏನು?
ಫೋನ್ ಹಚ್ಚಿರಿ, ಫೋನ್ ಹಚ್ಚಿರಿ, ಫೋನ್ ಹಚ್ಚಿರಿ, ನಿಮ್ಮ ಫೋನ್ ಹಚ್ಚಿರಿ. ಆಬ್ಸೆಂಟ್ ಇಸ್ ಮಂದಿದು ಆಬ್ಸೆಂಟ್ ಹಾಕ್ತೀನಿ ನೋಡ್ರಿ ಅಂತ ಹೇಳ್ರಿ. ಯಾಕಪ್ಪ ಮತ್ತು ನೀವು ಅಬ್ಸೆಂಟ್ ಇದ್ದವ್ರದ್ದು ಹಂಗೆ ಇಟ್ಕೋತ ಹೋದ್ರೆ ಮುಂದೆ 11:30 12 ಅಲ್ಲಿಗೆ ಬಂದ. ಈಗ 12 ಆಯ್ತು ಮಲಕ? ಹಾಂ, 12 ಬಸ್ 12 ಆಯಿತು. 12 ತನಕ ಇನ್ನೂ ನಿಮ್ಮ ಪ್ರೆಸೆಂಟ್ ಅಬ್ಸೆಂಟ್ ಇಲ್ಲ ಅಂದ್ರೆ ನೀವು ಕೆಲಸ ಮಾಡೋರು ಏನು ಪಂಚಾಯತಿಯಾಗ? ಅದು ಹೇಳ್ರಿ ನನಗೆ. ಇನ್ನು ಲೈವ್ ಬಿಟ್ಟಿಲ್ರಿ ನಾ. ಲೈವ್ ಬಿಟ್ಟಪ್ಪ ಅಂದ್ರೆ ಹೈರಾಣ ಬೀಳ್ತೀರಿ.
ಬಿಡ್ರಿ ಬಿಡ್ರಿ, ಏನು ವಿಡಿಯೋ ಮಾಡ್ತೀವಿ ಬಿಡ್ರಿ. ಯಾ ನೀವು ದೊಡ್ಡ ಪಕ್ಷದವರಾಗಿ KRS ಪಕ್ಷ ಯಾ ನೀವು?
ನಮಗೆ ನಾವು
ಬಿಡ್ರಿ, ಅದು ತೆಗೀರಿ. ಏನು ನೀವೇ ಹಿಂಗೆ ಮಾಡ್ಕೊಬಿಟ್ರೆ?
ಹಚ್ಚ್ರಿ ಅವ್ರಿಗೆ ಫೋನ್, ಹಚ್ಚ್ರಿ ಅವ್ರಿಗೆ. ಎತ್ತಲ್ಲ ಅಂದ್ರೆ ಹೆಂಗ್ರಿ? ಎತ್ತಬೇಕಲ್ಲ, ರೆಸ್ಪಾನ್ಸ್ ಮಾಡಬೇಕಲ್ಲ. ರೆಸ್ಪಾನ್ಸ್ ಮಾಡಲಿಲ್ಲ ಅಂದ್ರೆ ಹೆಂಗೆ? ಯಾಕಪ್ಪ ಮಲಕ, ಆಬ್ಸೆಂಟ್ ಹಾಕ್ರಿ ನನ್ನ ಮುಂದೆ ತೆಗೆದು. ಹಜರಿ ಬುಕ್ ತೆಗೀರಿ, ಹಜರಿ ಬುಕ್ ತೆಗೆದು ಆಬ್ಸೆಂಟ್ ಹಾಕ್ರಿ. ಯಾರ್ಯಾರು ಬಂದಿಲ್ಲ? ಸೆಕ್ರೆಟ್ರಿ ಬಂದಿಲ್ಲ, ಗಂಗು ಬಂದಿಲ್ಲ, ಮತ್ತೆ ಯಾರು ಬಂದಿಲ್ಲ ರೀ? ಹಾಕ್ರಿ ಆಬ್ಸೆಂಟ, ಹಾಕ್ರಿ ಆಬ್ಸೆಂಟ್ ಹಾಕ್ರಿ. ಹಜರಿ ಬುಕ್ ತೆಗೀರಿ, ನಿಮ್ಮಲ್ಲೇ ಅವಲ್ಲ, ತೆಗೀರಿ ಅವ ಹಜರಿ ಬುಕ್ ತೆಗೀರಿ. ನಾವು ನಾಳೆ ರಾಜ್ಯಾಧ್ಯಕ್ಷರಿಗೆ ಕಳಿಸ್ತೀನಿ ರೀ ನಿಮ್ಮ ವಿಡಿಯೋ. ನಾ ಹೇಳ್ತೀನಿ, ರಾಜ್ಯಾಧ್ಯಕ್ಷರಿಗೆ ಕಳಿಸ್ತಾನ ನಾ.
ಮಾಡ್ಬೇಡ್ರಿ.
ನೀವು ತಿಳ್ಕೊಂಡ್ರೆ ಸುಲಭ ಅಲ್ಲ ನನಗೆ. ನೀವು ಇಷ್ಟು ದಿನ ಗೊತ್ತಿಲ್ಲ ನಿಮ್ಮಲ್ಲಿ ಅಕೌಂಟೆಂಟ್ ಆದ ನಾವು. ಈಗ ಗೊತ್ತಾಗೈತಿ. ನಿಮ್ಮ ಹಜರಿ ಬುಕ್ ಅವ ತೆಗೀರಿ, ತೆಗೆದು ಆಬ್ಸೆಂಟ್ ಹಾಕ್ರಿ. ಹೊಸ ಮಂದಿದು ಯಾರ್ಯಾರು ಬಂದಿಲ್ಲ ಅವ್ರು ಆಬ್ಸೆಂಟ್ ಹಾಕ್ರಿ. ಇರೋದೇ ನೀವು ಇಬ್ಬರೇ ಇದ್ದೀರಿ ಈಗ. ಬಾಬು ನೀವು ಇಬ್ಬರೇ, ಒಬ್ಬ ಸಿಪಾಯಿ ನೀವೊಬ್ಬರು, ಇಬ್ಬರೇ ಇದ್ದೀರಿ, ಯಾರೂ ಇಲ್ಲ. ಯಾರ್ಯಾರ ಸಿಬ್ಬಂದಿ ಅವರು ಎಲ್ಲ ಅಬ್ಸೆಂಟ್ ಹಾಕ್ರಿ.
ಹೇಳಪ್ಪ ಸಂದೋರಿಗೆ.
ಆಬ್ಸೆಂಟ್ ಹಾಕ್ರಿ.
KRS ಪಕ್ಷದ ಮಾಲಕ ಏನು ಹೇಳೋದು ಗೊತ್ತಾ?
ನಮ್ಗೆ ಏನೇ ಹೇಳಕ್ ಹೋಗ್ಬೇಡ್ರಿ ನೀವು. ನಮ್ಗೆ ಏನೇ ಹೇಳಕ್ ಹೋಗ್ಬೇಡ್ರಿ. ನಾವು ಕೇಳೋ ಹಕ್ಕದೈತಿ, ಕೇಳಕತ್ತೀವಿ. ಕೇಳಬೇಡ ಅಂತ ಹೇಳ್ರಿ, ಕೇಳಬೇಕು.
ಇಲ್ಲ, ಹತ್ತದ ವಿಡಿಯೋ ಹೆಂಗ್ ಮಾಡ್ತೀವಿ?
ಮತ್ತು ನಾಳೆ ನೀವು ನಮಗೇನಾರ ಮಾಡಿದ್ರಿ ಅಂದ್ರೆ ಈ ಅಚಾನಕ್ ಮಾಡಿದ್ರಿ ಅಂದ್ರೆ ನನಗೆ ಸೇಫ್ಟಿ ರೀ.
ನಿಮ್ಗೆ ಮಾಡಿದ್ದು ನಾವು ಏನ್ ಮಾಡಿದ್ವಿ? ನಾವು ನೀವೆಲ್ಲ ಲೋಕಲ್ದವ್ರು ಇದ್ದೇವೆ.
ನಮ್ಮ ಲೋಕಲ್ದವ್ರ ಹಿಂಗೆ ಮಾಡಿದಿರ್ತಾರೆ ರೀ.
ಈಗ ಏನ್ ಮಾಡಿದ್ವಿ?
ಲೋಕಲ್ದವ್ರ ಹಿಂಗೆ ಮಾಡೋದು ಏನು ಕೆಲಸ ಮಾಡ್ತೀರಿ ಹೇಳ್ರಿ ಊರಾಗ?
ಏನ್ ಮಾಡಿದ್ವಿ?
ಊರಾಗ ಏನು ಕೆಲಸ ಮಾಡ್ರಿ ಹೇಳ್ರಿ.
ಏನ್
ಊರಾಗ ಏನು ಕೆಲಸ ಮಾಡ್ಲಾಕತ್ತೀರಿ ಹೇಳ್ರಿ ನನಗೆ. 1 ಕೋಟಿ ರೂಪಾಯಿ ನಿಮ್ಗೆ ಅನುದಾನ ಬರ್ತದೆ, ಏನು ಮಾಡ್ತೀರಿ ಹೇಳ್ರಿ ನನಗೆ. ಲೆಕ್ಕ ಕೊಡ್ರಿ ನೀವು ನಾಳೆಗೆ. ಒಂದು ಇದು ಕೊಟ್ರಿ ನೀವು, ಒಂದು ಇದು ಕೊಡ್ಲಿಲ್ಲ ರೀ ನನಗೆ. ನೀವು ನಿಮ್ಮ ಇದು ಹಾಕಿದ ಮಾಹಿತಿ ಹಾಕಾಗಿದ್ದ, ಮಾಹಿತಿ ಹಾಕಿ ಕೊಡ್ಲಿಲ್ಲ ಇವ್ರು ನನಗೆ. ಕೊಡ್ಲಿಲ್ಲ. ಅಷ್ಟು ಡೇಂಜರ್ ನಮ್ಮ ಮಸಳಿ. ಮಸಳಿ ಇದೇನು ಪಂಚಾಯತಿ ಅದಲ್ಲ, ಅಷ್ಟು ಡೇಂಜರ್ ಅದಾರ ಇವರು.
ಯಾಕ್ರಿ ಎದ್ದು ಹೊಂಟ್ರಲ್ಲ? ಇಲ್ರಿ, ಚಾರ್ಜಿಂಗ್ ಇಡಾಕತ್ರಿ ಬರ್ರಿ. ನಾ ಲೈವ್ ಮನ ವಿಡಿಯೋ ಮಾಡಾಕತ್ತೀನಿ ನಾ. ಏನು ಪ್ರಾಬ್ಲಮ್ ಇಲ್ಲ, ವಿಡಿಯೋ ಮಾಡಾಕತ್ತೀನಿ ನಾ.
ಯಾಕೆ ಮಾಡ್ತಿ ಬಿಡ್ರಿ.
ಮನೆ ಬರ್ರಿ ನೀವು, ಹಾಕಾಕತ್ರಿ ಬರ್ರಿ, ಅಬ್ಸೆಂಟ್ ಹಾಕಾಕತ್ರಿ ಬರ್ರಿ, ಆಬ್ಸೆಂಟ್ ಹಾಕಾಕತ್ರಿ ಬರ್ರಿ.
ಹೌದಾ?
ಇದು ಎಷ್ಟದ ಬರ್ತೈತ್ರಿ?
ಈಗ ನಿಂದು ಬರ್ತತ್ತು, ನೀ ಏನು ಟೆನ್ಷನ್ ತೊಗೊಬೇಡ.
ನಮ್ದೇ
ನಿಂದು ಬರ್ತದ, ನಿಂದು ಬರ್ತದ, ಏನು ವಿಚಾರ ಮಾಡಕ್ಕೆ ಹೋಗ್ಬೇಡ. ಯಾಕಂದ್ರೆ ಈ ಸಿಕ್ಸ್ ಮಂದಿ ಇದ್ದೇವ ಅನ್ನೋದು ಗೊತ್ತಾಗಬೇಕಲ್ಲ.
ಮಾತಾಡಿ ಸಾಹೇಬ್ರು, ಮಾತಾಡತ್ತೀರಿ.
ಮಾತಾಡ್ರಿ ನೀವು, ನೀವು ಮಾತಾಡ್ರಿ, ನಾ ಯಾಕೆ ಮಾತಾಡ್ಲಿ? ಹಿಂಗೆ ಕೇಳಾಕತ್ತಾರ ಅಂತ ಹೇಳ್ರಿ. ಹಜ್ರಿ ಬುಕ್ ನಿಂಬಲ್ಲೇ ಅವಲ್ಲ, ಹಜ್ರಿ ಹಾಕ್ರಿ, ಅಬ್ಸೆಂಟ್ ಹಾಕ್ರಿ. ಯಾರು ಬಂದಿಲ್ಲ ಅವ್ರು ಅಬ್ಸೆಂಟ್ ಹಾಕ್ರಿ.
ಬರ ಐತೆ.
ಸರಿ ಸರಿ ಸಾಹೇಬ.
ಅಣ್ಣ, ಅಣ್ಣ ಅಂಗಡಿಯಾಗ ಒಬ್ಬನೇ ಕೂತಾನ.
ಹಾಂ.
ಅಣ್ಣ ಅಂಗಡಿಯಾಗ ಒಬ್ಬನೇ ಕೂತಾನ.
ಯಾರು?
ಎಲ್ಲ ಅಣ್ಣ.
ಎದುರು ನೀವು? ಹಾಂ.
ಹಾಂ ರೀ.
ಎದುರು ಚೆಕ್ಕ.
ಇದು ರೊಕ್ಕದದ್ರಿ.
ಅದೇ ರೊಕ್ಕದ ಇರ್ತಾವ ಎದುರು ಅಂದ. ಪಂಚಾಯತಿ ಏನು ಎದುರು ತೊಗೊಳಗೈತಿಪ್ಪ ರೊಕ್ಕ ಅಂದ.
ಹಂಗೆ ಬರ್ತಾರೆ.
ಹಂಗೆ ಬರ್ತಾವ ಎದುರು ರೀ. ಹಾಂ ಹಾಂ.
ಬರ್ತಾವ.
ನೀವೇನು ಹಾಕಲ್ಲ?
ತಡ್ರಿ, ಮಾತಾಡತ್ತೆ ಸಾಹೇಬ್ರು. ಎಲ್ಲಿ ಒಮ್ಮೆ ಹೋಗ್ತೀರ ಹಂಗೆ?
ಮತ್ತು ನಾನು ಲೈನ್ ಆಗಿದ್ದೇನೆ ರೀ ನಿಮ್ಮ.
ಮಾತಾಡ, ಮಾತಾಡತ್ತೀರಿ ಊರನ ಹೋಗ್ತೀರಿ ಹ್ಯಾಂಗ?
ಮಾತಾಡ್ರಿ, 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 ನಾನು ಬಂದ್ ಮಾಡ್ತೀನಿ.